ಮಾಡುವುದರ ಮೂಲಕ ಸ್ವಾಗತಿಸಲಾಗ್ತಾ ಇದೆ. ಶ್ರೀಯುತ
ಫೋರ್ ಕೆ ಬೇಕಾ?
ಶ್ರೀಯುತ ಶ್ರೀಯುತ ಶ್ರೀಪಾದ್ ಹೆಗಡೆಯವರು ಅವರನ್ನು ಕೂಡ ಅತ್ಯಂತ ಗೌರವದಿಂದ ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತಿಸಲಾಗ್ತಾ ಇದೆ. ಶ್ರೀಯುತ ಬೀರ್ಗೌಡರನ್ನ ಪುಷ್ಪದ ಮೂಲಕ ಸ್ವಾಗತಿಸಬೇಕಾಗಿ ಸಂಘಟಕರಲ್ಲಿ ವಿನಂತಿಸಿಕೊಳ್ತೇವೆ. ಹಾಗೆಯೇ ಶ್ರೀಯುತ ಗಣೇಶ್ ನಾಯ್ಕರವರನ್ನ ಪುಷ್ಪ ನೀಡುವುದರ ಮೂಲಕ ಸ್ವಾಗತಿಸಬೇಕು ಅಂತ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ. ಶ್ರೀಯುತ ಸಿ ಆರ್ ನಾಯ್ಕರವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಪುಷ್ಪದ ಮೂಲಕ ಸ್ವಾಗತವನ್ನ ಗೈಬೇಕು ಅಂತ ಸಂಘಟಕರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಶ್ರೀಯುತ ವಿ ಎನ್ ನಾಯ್ಕ್ ಸರ್ ಅವರು ಈಗಾಗಲೇ ಆಗಮಿಸಿದ್ದಾರೆ. ಅವರನ್ನು ಕೂಡ ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತಿಸಬೇಕಂತ ಸಂಘಟಕರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಯುತ ಎಂ ಜಿ ನಾಯ್ಕರು ಅವರನ್ನು ಕೂಡ ಪುಷ್ಪದ ಮೂಲಕ ಬರಮಾಡಿಕೊಳ್ಬೇಕು ಅಂತ ಸಂಘಟಕರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಯುತ ಎಂ ಆರ್ ನಾಯ್ಕರು ವೇದಿಕೆಯಲ್ಲಿ ಇದ್ದಾರೆ. ಅವರನ್ನು ಕೂಡ ಪುಷ್ಪ ನೀಡುವುದರ ಮೂಲಕ ಸ್ವಾಗತಿಸಬೇಕು. ಶ್ರೀಮತಿ ಶಾರದಾ ವಾಲ್ಮೀಕಿಯವರು ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಪುಷ್ಪ ನೀಡುವುದರ ಮೂಲಕ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಯುತ ಎಂ ಆರ್ ನಾಯ್ಕರು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ಪುಷ್ಪ ನೀಡುವುದರ ಮೂಲಕ ಸ್ವಾಗತಿಸಬೇಕು. ಶ್ರೀಯುತ ಗನಿ ಸಾಹೇಬರು ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಪುಷ್ಪ ನೀಡಿ ಬರಮಾಡಿಕೊಳ್ಳಬೇಕು. ಶ್ರೀಯುತ ಎಂ ಟಿ ಗೌಡರು ವೇದಿಕೆಯಲ್ಲಿ ಇದ್ದಾರೆ. ಅವರನ್ನು ಕೂಡ ಪುಷ್ಪವನ್ನು ನೀಡುವುದರ ಮೂಲಕ ಬರಮಾಡಿಕೊಳ್ಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಯುತ ಬಾಲಕೃಷ್ಣನ್ ಅವರನ್ನು ಕೂಡ, ಸರ್ವರನ್ನು ಕೂಡ ಪುಷ್ಪ ನೀಡುವುದರ ಮೂಲಕ ಸಂಘಟಕರು ಸ್ವಾಗತಿಸಬೇಕು ಅಂತ ಕಳಕಳಿಯಿಂದ ಸಿಕೊಳ್ತಾ ಇದ್ದೇನೆ.
ಐಫೋನ್
ಹಾಗೆಯೇ
ಒಂದು ಐಫೋನೇ ಯಾರ್ದು? ಹಲ್ಸಿನ ಮನೆ. ಹೌದಾ? ನೆಕ್ಸ್ಟ್ ನಂದಲ್ಲ.
ಸರ್ವರನ್ನ
ಬಾವನ್ನೆಲ್ಲ ಮಾರಿ
ಸ್ವಾಗತಿಸಿದಂತಹ ಎಲ್ರಿಗೆ ಧನ್ಯವಾದ. ಈಗ ಈ ಒಂದು ಸಮಾರಂಭದ ಉದ್ಘಾಟನೆ ನಮ್ಮ ಭಾರತೀಯ ಸಾಂಸ್ಕೃತಿಕ ಸಂಪ್ರದಾಯದಂತೆ ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಕರಾದಂತಹ ಶ್ರೀಯುತ ಭೀಮಣ್ಣ ಟಿ ನಾಯ್ಕರ, ಜನಪ್ರಿಯ ಶಾಸಕರು ಈ ಒಂದು ಸಮಾರಂಭವನ್ನ ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಬೇಕೆಂದು ಸವಿನಯ ವಿನಂತಿ. ಎಲ್ಲ ಗಣ್ಯಾತಿ ಗಣ್ಯರು ಸಹಕರಿಸಬೇಕಾಗಿ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ.
ಕಾಣಿಸತ್ತಲ್ಲ.
ಅಲ್ಲ, ಇಲ್ಲ ಇಲ್ಲ.
ಶ್ರೀಯುತ ಕನ್ನಾಜಿ ನಾಯ್ಕ್ ಹೊಸಮಂಜು, ಶ್ರೀ ಕೆರಿಯ ಕನ್ನಗೌಡ ಕುರುವಂತೆ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು.
ಬಾರ ಬಾರ ಹೋಗೋಣ ಬಾರಲ್ಲಿ.
ನಮ್ಮ ಭಾರತೀಯ ಸಂಸ್ಕೃತಿ ಸಂಪ್ರದಾಯ ಜ್ಯೋತಿ ಬೆಳಗುವುದು.
ಬಾರ, ಅಲ್ಲಿ ಹೋಗ್ಬರೋಣ. ಹಾ, ಕಾಣ್ತಿದ್ಯಾ?
ಜ್ಯೋತಿ ಬೆಳಗುವುದರ ಮೂಲಕ ವಿದ್ಯುಕ್ತವಾದ ಚಾಲನೆಯನ್ನ ಮಾನ್ಯ ಶಾಸಕರು ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಬಾರ ಬಾರ ಬಾರ, ನೀ ಬಾರ, ಬಾಯ್ಲೆ ಮಗ.
ದೀಪಮೂಲೇ ಸ್ಥಿತೋ ಬ್ರಹ್ಮ, ದೀಪ ಮಧ್ಯೆ ಜನಾರ್ದನ, ದೀಪಾಗ್ರೇ ಶಂಕರಂ ಪ್ರೋಕ್ತಂ ದೀಪರಾಜಾಯತೆ ನಮಃ, ದೀಪರಾಜಾಯತೆ ನಮಃ, ದೀಪರಾಜಾಯತೆ ನಮಃ, ದೀಪರಾಜಾಯತೆ ನಮಃ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಮತ್ತು ಊರ ನಾಯಕ ನಾಗರಿಕರ ಆಶ್ರಯದಲ್ಲಿ ಹೊನಲು ಬೆಳಕಿನ ಥ್ರೋ ಕಬಡ್ಡಿ ಪಂದ್ಯಾವಳಿಯನ್ನು ಈಗಾಗಲೇ ದೀಪ ಹಚ್ಚುವ ಮುಖಾಂತರ ಉದ್ಘಾಟನೆ ಮಾಡಿ, ಉದ್ಘಾಟನೆಯ ವೇದಿಕೆಯ ಅಧ್ಯಕ್ಷರು ಸ್ನೇಹಿತರಾಗಿರ್ತಕ್ಕಂಥ ಗಣಪತಿ ಜಿ ನಾಯ್ಕರವರೇ,
ಎಲ್ಲರೂ ಅಡ್ಡ.
ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ವಿ ಎನ್ ನಾಯ್ಕರವರೇ, ಭಾಗವತ್ರವರೇ, ಸಿ ಆರ್ ನಾಯ್ಕರವರೇ, ಗಣಪತಿ ಅವರೇ, ಶ್ರೀಪಾದ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕ್ರೀಡಾ ಕ್ರೀಡಾಭಿಮಾನಿಗಳೇ, ಕ್ರೀಡಾಪಟುಗಳೇ, ಸ್ನೇಹಿತರೆ, ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿರ್ತಕ್ಕಂಥ ಗೆಳೆಯರ ಬಳಗ ಹೊಸಮಂಜು ಈ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಊರ ನಾಗರಿಕರ ಸಹಯೋಗದೊಂದಿಗೆ ಬಹಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನಿರೂಪಿಸಿದ್ರು.
ಹೊಸದಾಗಿ ಎಷ್ಟು ಮಾರ. ಲೈವ್ ಲೈವ್ ಇದು ಲೈವ್ ಇಲ್ಲ ಬ್ರೋ. ನಾಳೆ ಬಿಡ್ತೀವಿ, ನಾಳೆ ಬಿಡ್ತೀವಿ ಅಷ್ಟೇ, ಲೈವ್ ಇಲ್ಲ. Mouna creations ಹಿಡ್ಕೊಬಿಡಿ ಬ್ರೋ ಹಂಗೆ.
ಬಹಳಷ್ಟು ಸಂಖ್ಯೆಯಲ್ಲಿ ಕೂಡ ಕ್ರೀಡಾಭಿಮಾನಿಗಳು ಸೇರ್ಕೊಂಡಿದ್ದನ್ನು ನೋಡಿದಾಗ ಕ್ರೀಡೆ ಮೇಲೆ ನಿಮಗೆ ತಮಗಿರ್ತಕ್ಕಂಥ ಆಸಕ್ತಿ, ಕ್ರೀಡೆ ಮೇಲೆ ಇರ್ತಕ್ಕಂಥ ಆಸಕ್ತಿಯ ಜೊತೆಯಲ್ಲಿ ಅವಕಾಶ ಸಿಕ್ಕರೆ ನಾನು ಆಡಬಲ್ಲೆ ಅನ್ನುವಂಥ ಯುವ
ಅದೇ ಲೈವಿಗೆ ಇದು ಬೇಕಾಗುತ್ತೆ, ಕರೆಂಟಿಗೆ ಮತ್ತೆ ಡೈರೆಕ್ಟಾಗಿ ಬೇಕಾಗುತ್ತೆ. ಹಾಂ, ಲ್ಯಾಪ್ಟಾಪಲ್ಲೇ ಐತೆ, ಅಲ್ಲಿದೆ
ಇದರ ಜೊತೆಯಲ್ಲಿ ಅನೇಕ ಹಿರಿಯರು ಒಳಗೊಂಡಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಅದ್ಭುತವಾಗಿದೆ. ಅದಕ್ಕೆ ಸಂಘಟಕರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆ ಹೇಳೋದಕ್ಕೆ ಬಯಸ್ತೇನೆ ನಾನು. ನಮ್ಮ ಗ್ರಾಮೀಣ ಭಾಗದ ಅಪ್ಪಟ ಕ್ರೀಡೆ ಆಗಿರ್ತಕ್ಕಂಥ ಕಬಡ್ಡಿ ಇರ್ಬೋದು, ವಾಲಿಬಾಲ್ ಆಗಿರ್ಬೋದು, ಕ್ರಿಕೆಟ್ ಇರ್ಬೋದು, ಖೋಖೋಗಳಿರ್ಬೋದು, ಈಗ ಅನೇಕ ಕ್ರೀಡೆಗಳನ್ನ ಒಳಗೊಂಡಿರ್ತಕ್ಕಂಥ ಗ್ರಾಮೀಣ ಭಾಗದ ಬದುಕಿನ ಜೊತೆಯಲ್ಲಿ ಇಂಥ ಒಂದು ಕ್ರೀಡೆಯನ್ನ ಆಯೋಜಿಸಿರುವಂಥದ್ದು ಅಷ್ಟು ಸುಲಭ ಅಲ್ಲ. ಅದೇನೇ ಆಗಲಿ, ಈ ಭಾಗದ ಕ್ರೀಡೆಯ ಹೊಂದಿರತಕ್ಕಂಥ ಪ್ರತಿಭೆಗಳಿಗೆ ಒಂದು ಅವಕಾಶವನ್ನು ನಾವು ಕಲ್ಪಿಸಿಕೊಡಬೇಕು. ಆ ಅವಕಾಶದ ಜೊತೆಯಲ್ಲಿ ಅವರ ಪ್ರತಿಭೆಯನ್ನ ಗುರುತಿಸುವಂತಹದ್ದು ಬರೀ ನಮ್ಮ ಊರು ಒಂದೇ ಅಂತಲ್ಲ, ನಮ್ಮ ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಬೆಳಗ್ತಕ್ಕಂಥ ಪ್ರತಿಭೆ ಹೊರ ಹೊಮ್ಮಲಿ, ಅದಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ಸದಾ ಇಚ್ಛೆ ತಮ್ಮದು. ಈ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ಕಡೆ ಕ್ರೀಡೆಗೆ ಹೆಚ್ಚಿನ ಆಸಕ್ತಿಯನ್ನ ಹೊಂದಿರ ಹೊಂದಿರತಕ್ಕಂಥ ಇವತ್ತು ಸಮೂಹವನ್ನು ಇವತ್ತು ನಾನು ನೋಡ್ತಾ ಇದ್ದೀನಿ. ಒಂದ್ ಕಡೆ ಇವತ್ತು ಎಪ್ಪತ್ತೈದನೆಯ ಗಣರಾಜ್ಯೋತ್ಸವವನ್ನು ನಾವೆಲ್ಲರೂ ಕೂಡ ಬಹಳ ಭಕ್ತಿಯಿಂದ, ಶ್ರದ್ಧೆಯಿಂದ ರಾಷ್ಟ್ರೀಯ ಹಬ್ಬದ ಆಚರಣೆಯನ್ನ ನಾವು ಮಾಡಿದ್ದೀವಿ. ನಾವು ನಾನು ಬೆಳಗ್ಗೆ ಇವತ್ತು ಏಳು ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರೆ ಮಧ್ಯಾಹ್ನ ಊಟನೂ ಇಲ್ಲ. ಆ ಊಟ ಅಂತಂದ್ರೆ ಇವೆಲ್ಲ ನೋಡಿದಾಗ ಆ ಹಸಿವೆ ಆಗ್ತಾ ಇಲ್ಲ ನಮ್ಗೆ. ಆದ್ರೂ ಇಲ್ಲಿಗೆ ಬರೋದು ಡೌಟ್ ಇತ್ತು. ಆದ್ರೆ ಅನೇಕ ಸ್ನೇಹಿತರೆಲ್ಲ ಫೋನ್ ಮಾಡಿ ಮಾಡಿ ಇನ್ನು ಹೋಗಿಲ್ಲ ಅಂದ್ರೆ ನಮಗೇನು ಕಲ್ಲು ಬೀಳ್ತಾವಂತ ಹೇಳಿ ಬಂದಿದ್ವಿ. ಬಹಳ ಸಂತೋಷ ಆಗತ್ತೆ, ಖುಷಿ ಆಗತ್ತೆ. ಇಂಥ ಒಂದು ರಾಷ್ಟ್ರೀಯ ಹಬ್ಬದ ದಿನ ತಾವು ಈ ಕಾರ್ಯಕ್ರಮವನ್ನು ತಾವೇನು ಮಾಡಿದ್ರಿ, ನಿಜವಾಗಿ ಕೂಡ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥದ್ದು. ಬರೇ ತಾವು ಬಹಳಷ್ಟು ಕಡೆ ನಾವು ನೋಡ್ತಾ ಇದ್ವಿ, ಕೇಳ್ತಾ ಇದ್ವಿ ನಾವು.
ಕಬ್ಬಾರಿ
ಬರೇ ಕಬಡ್ಡಿ ಅನ್ನುವಂಥದ್ದು ಬಹಳ ಅಪ್ಪಟ ಗ್ರಾಮೀಣ ಭಾಗದ ಕ್ರೀಡೆ ಇದು. ಇದಕ್ಕೆ ಇವತ್ತು ಬಹಳ ಅದ್ಭುತವಾಗಿ ಮ್ಯಾಟ್ ಹಾಕಿ ಮೇಲೂ ಕೂಡ ಇಬ್ಬನಿ ಬೀಳಬಾರ್ದು ಅಂತ ಹೇಳಿ ಬಹಳ ವ್ಯವಸ್ಥಿತವಾಗಿ ಆಟಗಾರರಿಗೆ ತಾವು ಮಾಡಿಕೊಟ್ಟಿದ್ರಿ ನೀವು.
ಬ್ಯಾನ ಬ್ಯಾಚ್ ಏನಾಗ್ತೀಯ?
ಅದೇ ಕೆಲವು ವರ್ಷಗಳ ಹಿಂದೆ ಈ ಮ್ಯಾಟ್ ಇಲ್ಲ, ಮೇಲ್ಗಡೆ ಸಾಮಾನ್ಯವಿಲ್ಲ. ಅಲ್ಲೇ ಇರ್ತಕ್ಕಂಥ ಹಕ್ಲೋ ಗದ್ದೆಲ್ಲೋ ಸಣ್ಣಕ್ಕೆ ಗೆರೆ ಎಳೆದು ಅಲ್ಲೇ ಬೂದಿ ಹಾಕೊಂಡು ಅಲ್ಲಿ ಆಡ್ತಕ್ಕಂಥದ್ದನ್ನ ಬಹಳ ಜನ ಅದ್ರಲ್ಲಿ ಆಡಿರುವಂತಹದ್ದು. ಆದ್ರೆ ಇವತ್ತು ಬದಲಾದ ದಿನಗಳು, ಬದಲಾದ ಕ್ರೀಡಾ ವ್ಯವಸ್ಥೆಯಲ್ಲಿ ವ್ಯವಸ್ಥೆಯಲ್ಲಿ ಬಹಳ ಬಹಳ ಅನುಕೂಲವಾಗಿ ಮಾಡಿಕೊಟ್ಟಿರುವಂತಹದ್ದು. ಇದನ್ನ ಈ ಭಾಗದ ಕ್ರೀಡಾ ಪ್ರತಿಭೆಗಳು ಸರಿಯಾದ ರೀತಿಯ ಸದ್ಬಳಕೆ ಮಾಡ್ಕೊಳ್ಬೇಕಾಗತ್ತೆ, ಅವಕಾಶವನ್ನ ತಾವು ಕಲ್ಪಿಸ್ಕೊಳ್ಬೇಕಾಗತ್ತೆ. ಬರೀ ಕಬಡ್ಡಿ ಒಂದೇ ಅಂತಲ್ಲ, ಇನ್ನು ಅನೇಕ ಕ್ರೀಡೆಗಳಿದ್ದಾವೋ ಅವುಗಳಿಗೂ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡೋದ್ರ ಮುಖಾಂತರ ಕ್ರೀಡೆಯನ್ನ ಉಳಿಸಿ ಬೆಳೆಸಿ ಹೋಗ್ತಕ್ಕಂಥ ಜವಾಬ್ದಾರಿ ಇಂದಿನ ಯುವಕರ ಮೇಲೆ ಇದೆ ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೀನಿ ನಾನು. ಒಂದ್ ಕಡೆ ಕ್ರೀಡೆಗೆ ಎಷ್ಟು ಆಸಕ್ತಿ ವಹಿಸ್ತೀರೋ ಅದೇ ರೀತಿ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಊರಿನ ಅಭಿವೃದ್ಧಿಗಳಿರ್ಬೋದು, ಇವೆಲ್ಲವನ್ನೂ ಕೂಡ ಜೊತೆ ಜೊತೆಯಲ್ಲಿ ತಗೊಂಡು ಹೋದಾಗ ಮಾತ್ರ ಆ ಒಂದು ಗ್ರಾಮ ಒಳ್ಳೆ ಬದುಕನ್ನ, ಒಳ್ಳೆಯ ವ್ಯವಸ್ಥೆಯನ್ನ ಕಾಣೋದಕ್ಕೆ ಸಾಧ್ಯ ಆಗತ್ತೆ. ಕ್ರೀಡೆ ಇವತ್ತು ಒಂದು ಮಾತ್ರ ಒಂದು ದಿನಕ್ಕೆ ಮಾತ್ರ ಸೀಮಿತ ಇರಬಾರ್ದು. ಎಲ್ಲರೂ ಸೇರಿ ಇಂಥ ಕಾರ್ಯಕ್ರಮನ ಮಾಡುವಂಥದ್ದು ಸಹಜ. ಆದ್ರೆ ಜೀವನದಲ್ಲಿ ನಾವೆಲ್ಲರೂ ಕೂಡ ಒಳ್ಳೆ ಆರೋಗ್ಯ ಇರ್ತಕ್ಕಂಥ, ಸದೃಢವಾಗಿರ್ತಕ್ಕಂಥ ನಾವು ದೇಹನ ಹೊಂದಬೇಕಾದ್ರೆ ನಾವೆಲ್ಲರೂ.
ತರ್ಟಿ ಸೆಕೆಂಡ್ ಟೈಮರ್ ಆನ್ ಮಾಡ್ತಾ ಇದ್ದೇವೆ. ನೀವು ಎಷ್ಟು ನಿಮಿಷ ಲೇಟ್ ಆಗಿ ಬರ್ತೀರೋ ಅಷ್ಟು ನಿಮಿಷ ನಾವು ಪಂದ್ಯವನ್ನ ಪಂದ್ಯದ ಸಮಯವನ್ನ ಕಡಿತಗೊಳಿಸ್ತೇವೆ. ಇದು ಎರಡು ತಂಡದ ಮಾಲಕರ ಹಾಗೂ ಆಟಗಾರ ಗಮನಕ್ಕೆ. ಥರ್ಸಿ ಥಂಡರ್ ಸ್ಟಾರ್ಮ್ಸ್ ಹಾಗೂ team Black Mamba. Thirty second timer already on ಆಗಿದೆ. ನೀವು ಮೂವತ್ತು ಸೆಕೆಂಡ್ ಲೇಟ್ ಆಗಿ ಬಂದರೂ ಸಹ ನಾವೆರಡೂ ತಂಡಕ್ಕೂ ಅಷ್ಟು ಸಮಯವನ್ನ ಕಡಿತಗೊಳಿಸ್ಬೇಕು. ಜಾಕ್ಸನ್, ಒಂದ್ ಸೆಕೆಂಡ್ ಮ್ಯೂಸಿಕ್ ಇರಪ್ಪ. ಶ್ರೀ ಮಾರಿಕಾಂಬ ಹಂಟರ್ಸ್ ಹೊಸವಂತ ತಂಡದ ಜಾಕ್ಸನ್ ಅವರ ಆಟವನ್ನು ಮೆಚ್ಚಿ ಗಂಗಾಧರ ನಾಯಕ್ ಗೋಳ್ಗೋಡಿ ಅವರು ಎರಡು ನೂರು ರೂಪಾಯಿ ಬಹುಮಾನ ನೀಡಿರ್ತಾರೆ. ದಯವಿಟ್ಟು ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಜೋರ ಚಪ್ಪಾಳೆ ಬರಲಿ ಜಾಕ್ಸನ್ ರವರಿಗೆ.
ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಎರಡು ತಂಡಗಳು ಆಗಮಿಸಬೇಕು. S K Challengers versus Bhuteshwara Hunters. ಎರಡು ತಂಡದ ಆಟಗಾರರೇ ಆದಷ್ಟು ಬೇಗ ಅಂಕಣವನ್ನು ಪ್ರವೇಶಿಸಿ.
ಎರಡು ತಂಡದ ಆಟಗಾರರೇ ಆದಷ್ಟು ಬೇಗ ಅಂಕಣದಲ್ಲಿ ಪ್ರವೇಶಿಸಬೇಕು. S K Challengers versus Bhuteshwara Hunters.